ಆತ್ಮೀಯ ಶಿಕ್ಷಕರೇ, KTBS ಸುತ್ತೋಲೆಯಂತೆ ನಾವು Textbook indent ಎಂಟ್ರಿಯನ್ನು ಎಂಟರ್ ಮಾಡಬೇಕಾಗುತ್ತೆ ಸ್ಯಾಟ್ಸ್ನಲ್ಲಿ. ಈ ವಿಡಿಯೋದಲ್ಲಿ ನಾವು ಬೈಲಿಂಗ್ವಲ್ 1 ಟು 5th ಕ್ಲಾಸ್ಗೆ ಹೇಗೆ ನಾವು Textbook indent ಎಂಟ್ರಿಯನ್ನು ನಾವು ನೋಡಿಕೊಂಡು ಮಾಡಬೇಕು ಅನ್ನೋದನ್ನು ತಿಳ್ಕೊಳ್ತಾ ಬರೋಣ.
ನೀವೇನಾದರೂ ನನ್ನ ವಿಡಿಯೋವನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಅಥವಾ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಇರುವ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಹೀಗೆ ಮಾಡೋದ್ರಿಂದ ನಾನು ಮುಂದೆ ಮಾಡುವ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ನೋಟಿಫಿಕೇಷನ್ ಟ್ಯಾಬ್ ಮೇಲೆ ಅಥವಾ ಡೆಸ್ಕ್ಟಾಪ್ನಲ್ಲಿ ಬಂದು ಕೂರುತ್ತೆ. ಸೊ that ನೀವು ನನ್ನ ವಿಡಿಯೋವನ್ನು ಮಿಸ್ ಮಾಡ್ಕೊಳ್ಳಲ್ಲ.
ಆತ್ಮೀಯರೇ, SATS home page open ಆದ ನಂತರ ಇಲ್ಲಿ ಸರ್ಚ್ ಬಾಕ್ಸಲ್ಲಿ ಟೆಕ್ಸ್ಟ್ ಬುಕ್ ಅಂತ ಎಂಟರ್ ಮಾಡ್ಕೊಳ್ಳಿ, ಅಥವಾ ಹಾಗೆ ಸ್ಕ್ರಾಲ್ ಮಾಡ್ತಾ ಬಂದರೆ ಇಲ್ಲಿ ನಮಗೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಲ್ಲಿ Textbook indent entry ಮೇಲೆ ಕ್ಲಿಕ್ ಮಾಡಿ. ಸೊ ಕ್ಲಿಕ್ ಮಾಡಿದ ನಂತರ ನಮಗೆ ಇಲ್ಲಿ ಅಕಾಡೆಮಿಕ್ ಡಿಫಾಲ್ಟ್ ಸೆಟ್ ಆಗಿರುತ್ತೆ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ ನಂತರ ಇಲ್ಲಿ ಕ್ಲಾಸ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ಲಾಸ್ 1, ಇಲ್ಲಿ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಸ್ಕ್ರಾಲ್ ಮಾಡಿದ್ರೆ ನಮಗೆ ಟೈಟಲ್ಗಳು ಇಲ್ಲಿ ಶೋ ಆಗ್ತಾ ಹೋಗುತ್ತೆ. ಇಲ್ಲಿ ನಾವು ಫ್ರೀ ಟೆಕ್ಸ್ಟ್ ಬುಕ್ಸು ಮತ್ತು ಸೇಲ್ಸ್ ಯಾವುದಿದೆ ಮತ್ತು RTE seats ಯಾವುದು ನಾವು ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಇಲ್ಲಿ ನಾವು ಫ್ರೀ ಇದೆ ಅಂದರೆ ಗೌರ್ಮೆಂಟ್ ಸ್ಕೂಲ್ಸ್ಗೆ ಇಲ್ಲಿ ನಾವು ಕ್ಲಾಸ್ ಸ್ಟ್ರೆಂತನ್ನು ನೋಡ್ಕೋಬೇಕು ಮತ್ತು ಪಕ್ಕದಲ್ಲಿ ನಾವು ಟೈಟಲನ್ನು ನೋಡ್ಕೋಬೇಕು. ಇಲ್ಲಿ ಏನು ಮಾಡ್ತಾ ಹೋಗ್ತೀವಿ, ನೆಕ್ಸ್ಟು ಎಂಟರ್ ಮಾಡ್ತಾ ಹೋಗ್ತೀವಿ. ನೋಡಿ, ಕರೆಕ್ಟಾಗಿ ನಾವು ಟೈಟಲನ್ನು ನೋಡಿಕೊಂಡು ಒಂದು ಕಡೆಯಿಂದ entry ಮಾಡ್ತಾ ಹೋಗಬೇಕು. ಇಲ್ಲಿ ಮ್ಯಾಥಮೆಟಿಕ್ಸ್ ಬೈಲಿಂಗ್ವಲ್, ನೆಕ್ಸ್ಟ್ ಇದು ಮೃದಂಗ ಇಂಗ್ಲೀಷ್, ನೆಕ್ಸ್ಟು ಮೃದಂಗ್ ಪಾರ್ಟ್ 2, ನೆಕ್ಸ್ಟು ವ್ಯಾಲ್ಯೂ ಎಜುಕೇಷನ್, ನೆಕ್ಸ್ಟು ಸ್ಟೂಡೆಂಟ್ ಡೈರಿಯನ್ನು ನಾವು ಇಲ್ಲಿ ಹಾಕಬೇಕಾಗುತ್ತೆ. ನಂತರ ಸವಿ ಕನ್ನಡ ಪಾರ್ಟ್ 1, ನೆಕ್ಸ್ಟು ಸವಿ ಕನ್ನಡ ಪಾರ್ಟ್ 2. ಇಲ್ಲಿ ನೆಕ್ಸ್ಟ್ ನಾವಿಲ್ಲಿ ಟೈಟಲ್ ಎಷ್ಟಿದೆ ಅಂತ ನೋಡಬೇಕು. ಇಲ್ಲಿ 9 ಟೈಟಲ್ ಬರುತ್ತೆ ಬೈಲಿಂಗ್ವಲ್ ಫಸ್ಟ್ ಸ್ಟ್ಯಾಂಡರ್ಡ್ಗೆ. ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಮೇಲೆ ಕ್ಲಿಕ್ ಮಾಡಿ ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆದ ನಂತರ ಕ್ಲಾಸ್ 2ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ಕ್ರಾಲ್ ಮಾಡಿದಾಗ ಇಲ್ಲಿ ನಮಗೆ ಕ್ಲಾಸ್ 2ದು ಟೈಟಲ್ಸ್ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಾವು ಸ್ಟ್ರೆಂತನ್ನು ನೋಡಿಕೊಂಡು ಇಲ್ಲಿ ನಾವು ಮತ್ತೆ ಟೈಟಲ್ ನೋಡಿಕೊಂಡು ಒಂದು ಕಡೆಯಿಂದ ಎಂಟರ್ ಮಾಡ್ತಾ ಹೋಗಬೇಕು. ಸೊ ಇಲ್ಲಿ first English part 1, English part 2, ನಂತರ mathematics NCERT bilingual part 1, ನಂತರ ಮ್ಯಾಥಮೆಟಿಕ್ಸ್ ಬೈಲಿಂಗ್ವಲ್ ಪಾರ್ಟ್ 2, ನಂತರ ಮೃದಂಗ NCERT part 1, next ಮೃದಂಗ NCERT part 2, ನಂತರ ವ್ಯಾಲ್ಯೂ ಎಜುಕೇಷನ್. ಸೊ ಅದರ ನಂತರ ಸ್ಟೂಡೆಂಟ್ ಡೈರಿಯನ್ನು ನಾವು ಇಲ್ಲಿ ಹಾಕೋಬೇಕು. ನಂತರ ಇಲ್ಲಿ ಸವಿ ಕನ್ನಡ ಪಾರ್ಟ್ 1 ಮತ್ತು ಸವಿ ಕನ್ನಡ ಪಾರ್ಟ್ 2. ಸೊ ನಾವು ಸ್ಟ್ರೆಂತು ಎಷ್ಟಿರುತ್ತೋ ಅಷ್ಟೊಂದು ಮಾತ್ರ ಇಲ್ಲಿ ಆಗುತ್ತೆ. ಸೊ ನೆಕ್ಸ್ಟು ಇಲ್ಲಿ ಕ್ಲಾಸ್ 2ದು ಟೈಟಲ್ಸು 10 ಬರುತ್ತೆ. ಸೊ ನಂತರ ಏನು ಮಾಡಬೇಕು? ನಾವಿಲ್ಲಿ ಸೇವನ್ನು ಎಂಟರ್ ಮಾಡಬೇಕು. Are you sure? Okay ಮೇಲೆ ಕ್ಲಿಕ್ ಮಾಡಿ. ಓಕೆ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಮಗೆ ಇಲ್ಲಿ ತೋರಿಸ್ತಾ ಹೋಗುತ್ತೆ, ಸಕ್ಸಸ್ಫುಲಿ ಸೇವ್ಡ್. ನಂತರ ಕ್ಲಾಸ್ 3 ಮತ್ತು ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಟೈಟಲ್ಸ್ ತೋರಿಸ್ತಾ ಹೋಗುತ್ತೆ. ಸೊ ಹಾಗೆ ಇಲ್ಲಿ ನಾವು ಟೈಟಲ್ಸ್ ನೋಡಿಕೊಂಡು ಇಲ್ಲಿ ಇಂಡೆಂಟನ್ನು entry ಮಾಡಬೇಕು. ಫಸ್ಟು ಇಂಗ್ಲೀಷ್ ಬೈಲಿಂಗ್ವಲ್ಲು EVS part 1 ಮತ್ತು EVS part 2, ನಂತರ mathematics bilingual part 1 and part 2. ನಂತರ ಇಲ್ಲಿ ತರ್ಡ್ ಸ್ಟ್ಯಾಂಡರ್ಡ್ಗೆ ಸಂತೂರ್ ಅಂತ ಬರುತ್ತೆ ಇಂಗ್ಲೀಷು. ಸೊ ಪಾರ್ಟ್ 2ನ ಎಂಟರ್ ಮಾಡಿ. ನಂತರ ವ್ಯಾಲ್ಯೂ ಎಜುಕೇಷನ್, ಅದರ ನಂತರ ಸ್ಟೂಡೆಂಟ್ ಡೈರಿಯನ್ನು ಎಂಟರ್ ಮಾಡ್ಕೋಬೇಕು. ನಂತರ ಸವಿ ಕನ್ನಡ ಪಾರ್ಟ್ 1 ಮತ್ತು ಸವಿ ಕನ್ನಡ ಪಾರ್ಟ್ 2. ಇದಾದ ನಂತರ ಇಲ್ಲಿ ನಾವು ಸ್ಟ್ರೆಂತ್ ನೋಡ್ಕೋಬೇಕು. 10 ಬರುತ್ತೆ ತರ್ಡ್ ಸ್ಟ್ಯಾಂಡರ್ಡ್ಗೆ. ಸೊ ತರ್ಡ್ ಸ್ಟ್ಯಾಂಡರ್ಡ್ಗೆ 10 ಬಂದ ನಂತರ ಇಲ್ಲಿ ನಾವು ಸೇವ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫಸ್ಟ್ ಸ್ಟ್ಯಾಂಡರ್ಡ್ಗೆ 9, ಸೆಕೆಂಡ್ ಸ್ಟ್ಯಾಂಡರ್ಡ್ಗೆ 10, ತರ್ಡ್ ಸ್ಟ್ಯಾಂಡರ್ಡ್ಗೆ ಕೂಡ 10 ಆಗುತ್ತೆ. ನಂತರ ನಾವು ಫೋರ್ತ್ ಸ್ಟ್ಯಾಂಡರ್ಡ್ಗೆ ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು ಕ್ಲಾಸನ್ನು. ನಂತರ ಮೀಡಿಯಮ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ ಕೇರ್ಫುಲ್ಲಾಗಿ ಸ್ವಲ್ಪ ಎಂಟರ್ ಮಾಡಬೇಕಾಗುತ್ತೆ. ಫೋರ್ತ್ ಸ್ಟ್ಯಾಂಡರ್ಡ್ದು ಟೈಟಲ್ಸನ್ನು ನೋಡಿಕೊಂಡು ಇಲ್ಲಿ ಮೊದಲಿಗೆ ಏನು ಬರುತ್ತೆ? EVS part 1, ನಂತರ EVS part 2 ಬರುತ್ತೆ. ನಂತರ mathematics bilingual part 1, next mathematics bilingual part 2, ನಂತರ ಇಂಗ್ಲೀಷು ಸಂತೂರ್ ಬರುತ್ತೆ. ಇಲ್ಲೂ ಕೂಡ ಪಾರ್ಟ್ 1 ಮತ್ತು ಪಾರ್ಟ್ 2 ಅನ್ನು ಇಲ್ಲಿ ಎಂಟರ್ ಮಾಡ್ಕೊಳ್ಳಿ. ಸೊ ಇದಾದ ನಂತರ ಇಲ್ಲಿ ವ್ಯಾಲ್ಯೂ ಎಜುಕೇಷನನ್ನು ಕೂಡ ನಾವು ಇಲ್ಲಿ ಎಂಟರ್ ಮಾಡ್ಕೋಬೇಕಾಗುತ್ತೆ. ವ್ಯಾಲ್ಯೂ ಎಜುಕೇಷನನ್ನು ನಾವು ಎಂಟರ್ ಮಾಡ್ಕೊಳ್ತೀವಿ. ನಂತರ ಇಲ್ಲಿ ಕನ್ನಡ ಪರಿಸರ ಪಾರ್ಟ್ 1 ಮತ್ತು ಪಾರ್ಟ್ 2 ಬರುತ್ತೆ. ಇದು ನಮಗೆ ಬೇಡ, ಯಾಕಂದರೆ ನಾವು ಬೈಲಿಂಗ್ವಲ್ ಮೇಲೇ ಎಂಟರ್ ಮಾಡ್ಕೊಂಡಿದ್ದೀವಿ. ನಂತರ ಸ್ಟೂಡೆಂಟ್ ಡೈರಿಯನ್ನು ಎಂಟರ್ ಮಾಡ್ಕೊಳ್ಳಿ. ನಂತರ ಸವಿ ಕನ್ನಡ ಪಾರ್ಟ್ 1 ಮತ್ತು ಸವಿ ಕನ್ನಡ ಪಾರ್ಟ್ 2. ಇಲ್ಲಿ ನಮಗೆ ಟೋಟಲ್ಲು 12 ಟೈಟಲ್ಸ್ ತೋರಿಸಿದೆ. ಅದರಲ್ಲಿ ಎರಡನ್ನು entry ಮಾಡ್ಕೊಂಡಿಲ್ಲ. ಸೊ ಇಲ್ಲಿ ನಾವು ಫೋರ್ತ್ ಸ್ಟ್ಯಾಂಡರ್ಡ್ಗೂ ಕೂಡ 10 ಟೈಟಲ್ಸನ್ನು entry ಮಾಡ್ಕೊತೀವಿ. ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ. So okay.
ಈಗ Proxy error ಬಂದರೆ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಮಗೆ ಮತ್ತೆ ಓಪನ್ ಪೇಜ್ ಓಪನ್ ಆಗುತ್ತೆ. ನಂತರ ಕ್ಲಾಸ್ 5ನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಕ್ಲಾಸ್ 5ದು ನಮಗೆ ಟೈಟಲ್ಸ್ ಓಪನ್ ಆಗುತ್ತೆ. ಇಲ್ಲೂ ಕೂಡ ಕೇರ್ಫುಲ್ಲಾಗಿ ಟೈಟಲ್ಸನ್ನು ನೋಡ್ಕೊಂಡು entry ಮಾಡ್ಕೊಳ್ಳಿ ಮತ್ತು ಸ್ಟ್ರೆಂತ್ ನೋಡ್ಕೊಂಡು entry ಮಾಡ್ಕೊಳ್ಳಿ. ಫಸ್ಟು EVS part 1 bilingual, ನಂತರ EVS part 2 bilingual, ನಂತರ mathematics NCERT bilingual part 1, next mathematics NCERT bilingual part 2. ನಂತರ ಇಲ್ಲೂ ಕೂಡ ಸಂತೂರ್ ಪಾರ್ಟ್ 1 ಇಂಗ್ಲೀಷ್ಗೆ, ನಂತರ ಸಂತೂರ್ ಪಾರ್ಟ್ 2 ಇಂಗ್ಲೀಷ್ಗೆ ವ್ಯಾಲ್ಯೂ ಎಜುಕೇಷನನ್ನು ಎಂಟರ್ ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ಪರಿಸರ ಕನ್ನಡ ಬರ್ತದೆ. ಇಲ್ಲಿ ಬೈಲಿಂಗ್ವಲ್ ಶಾಲೆಗೆ ಪಾರ್ಟ್ 1 ಮತ್ತು ಪಾರ್ಟ್ 2 ಪರಿಸರ ಬೇಡ. ನಂತರ ಕನ್ನಡ
ಫಸ್ಟ್ ಲ್ಯಾಂಗ್ವೇಜ್ ಪಾರ್ಟ್ 1ನ ನಾವು ಇಲ್ಲಿ ತಗೋಬೇಕಾಗುತ್ತೆ. Next Kannada first language part 2, ನಂತರ ಸ್ಟೂಡೆಂಟ್ ಡೈರಿನ ಎಂಟರ್ ಮಾಡಿ. ಕೊಡೋಕ್ಕಿಂತ ಮುಂಚೆ ಟೈಟಲ್ಸನ್ನು ಸರಿ ಚೆಕ್ ಮಾಡ್ಕೊಳ್ಳಿ. ನಂತರ ಇಲ್ಲಿ 12 ಮೈನಸ್ 2 ಇಲ್ಲೂ ಕೂಡ 10 ಆಗುತ್ತೆ. ಪರಿಸರ 2 entry ಮಾಡಲ್ಲ. ನಂತರ ಸೇವ್ ಮೇಲೆ ಕ್ಲಿಕ್ ಮಾಡಿ, ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ. Proxy error ಬಂದರೆ ಇಲ್ಲಿ ರಿಫ್ರೆಶ್ ಮೇಲೆ ಕ್ಲಿಕ್ ಮಾಡಿ, ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ನಂತರ indent home page open ಆಗುತ್ತೆ. ಇಲ್ಲಿವರೆಗೂ ನಾವು ಕ್ಲಾಸ್ 5 ಬೈಲಿಂಗ್ವಲ್ಗೆ ಹೇಗೆ ನಾವು indent entry ಮಾಡೋದು ಹೇಗೆ ಅಂತ ತಿಳ್ಕೊಂಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.